ಆನಾ ಸೇಬು ಅಂದ್ಬಿಟ್ಟು.
ಕಾಶ್ಮೀರಲ್ಲೇ ಸೇಬ್ ಸಿಕ್ಕುತ್ತೆ ಅನ್ನೋದೆಲ್ಲ ಸುಳ್ಳು, ನಮ್ ಕಡೆನೂ ಸಿಗುತ್ತೆ ಅಂತ ಹೇಳ್ಬೋದು.
ಹೌದೌದು, ಬೆಳಿ ಸೇಬುಗಿಂತನೂ ತುಂಬಾ ಬೆಲೆ ಬಾಳ ಅಂತ ಫ್ರೂಟ್ ಈ ಸೀತಾಫಲ. ಆರೇಳು ಕ್ವಿಂಟಾಲು ಬಟರ್ ಫ್ರೂಟ್ ನ ಕೊಡ್ತಾ ಇದಾವೆ. ಇಂಗ್ಲಿಷ್ ನಲ್ಲಿ ಇದಕ್ಕೊಂದು ನಿಕ್ನೇಮೇ ಇದೆ, ಬ್ಲಡ್ ಟಾನಿಕ್ ಅನ್ಬಿಟ್ಟು. ಮಾರ್ಕೆಟ್ ಅಲ್ಲಿ ಅದಕ್ಕೆ ಬೆಲೆ ಇರಲ್ಲ, ಅದು ಈಲ್ಡ್ ಜಾಸ್ತಿ ಬರುತ್ತೆ. ಈ ತರ ಕುಡಿ ಚಿಟ್ಕೊಂಡ್ ಬೆಳೆಸ್ಕೊಳ್ಳೋದ್ರಿಂದ ಜಾಸ್ತಿ ಫಸಲು ಬರುತ್ತೆ. ಇದು ವಿಯೆಟ್ನಾಂ ಅರ್ಲಿ ಅಲ್ಸ್ ಅಂದ್ಬಿಟ್ಟು ವಿಯೆಟ್ನಾಂ ದೇಶದ್ದು. ಒಂದೇ ವರ್ಷಕ್ಕೆ ಇದು ಫಸಲನ್ನ ಕೊಡುತ್ತೆ. ಅಂಗಡಿಗಳಲ್ಲಿ, ಮಾರ್ಕೆಟ್ಗಳಲ್ಲಿ ಚಕ್ಕೆ ತಗೋಬೇಕಾದ್ರೆ ತೆಳುವಾಗಿದ್ದು ಸುರುಳಿ ಸುತ್ತ ಸುತ್ತಂಗಿರುತ್ತಲ್ಲ, ಅದನ್ನ ತಗೋಬೇಕು. ಅದು ಸಿಲೋನ್ ಸಿನೋಮೇನ್ ಅಂದ್ಬಿಟ್ಟು ಒರಿಜಿನಲ್. ಅದು ಕಿಡ್ನಿಗೆಲ್ಲ ಎಫೆಕ್ಟ್. ಚಕ್ರಮಣಿ ಸೊಪ್ಪು ಅಂತ ಕರಿತೀವಿ. ಇದರಲ್ಲಿ ಎಲ್ಲಾ ರೀತಿ ವಿಟಮಿನ್ಸ್ ಗಳು. ಆನ್ಲೈನ್ ಅಲ್ಲಿ ಈ ಗಿಡ ನಿಮ್ಗೆ ಏಳ್ನೂರ ಎಂಟುನೂರು ರೂಪಾಯಿಗೆಲ್ಲ ಮಾರ್ತಿದ್ದಾರೆ. ಆನಾ ಸೇಬು ಅಂದ್ಬಿಟ್ಟು ಸಾಮಾನ್ಯವಾಗಿ ಡ್ರೈ ಲ್ಯಾಂಡ್ ಅಲ್ಲಿ ಬರೋ ಅಂತ ವೆರೈಟಿ ಇದು. ಆ, ನೀವು ನೋಡಿದ್ರೆ ಇದು ಒಂಥರ ತಲೆಮರತಲೆ ಬುಷ್ ತರ ಆಗಿದೆ. ನಾವ್ ಏನ್ ಮಾಡಿದೀವಿ ಅಂದ್ರೆ ಕುಡಿ ಚೂಟಿ ಚೂಟಿ ಬೆಳೆಸಿದ್ದೀವಿ. ಈ ಸೇಬಿನ ಗಿಡದ ದೊಡ್ಡ ನೆಗೆಟಿವ್ ಪಾಯಿಂಟ್ ಏನು ಅಂದ್ರೆ, ಸೇಬಿನ ಗಿಡ ಸುಮ್ಮನೆ ಕಡ್ಡಿ ತರ ಬೆಳ್ಕೊಂಡು ಹೋಗ್ಬಿಡುತ್ತೆ. ಇದರಲ್ಲಿ ಜಾಸ್ತಿ ಬ್ರಾಂಚಸ್ ಗಳೆಲ್ಲ ಬರಲ್ಲ. ನಾವೇನ್ ಮಾಡಿದೀವಿ ಅಂದ್ರೆ ಸ್ಟಾರ್ಟಿಂಗ್ ಇಲ್ಲೇ ಕುಡಿ ಚಿವುಟ್ತಾ ಚಿವುಟ್ತಾ ಒಂದ್ ಐದೈದು ಇಂಚು ಹೊಸ ಹೊಸ ಸ್ಪ್ರೌಟ್ಸ್ ಗಳು ಬರುತ್ತಲ್ಲ, ಅವನ್ನೆಲ್ಲ ಕುಡಿ ಚಿವುಟಿ ಚಿವುಟಿ ಬುಷ್ ಮಾಡ್ಕೋತಾ ಇದೀವಿ. ಆಗ ನಮ್ಗೆ ಜಾಸ್ತಿ ಈಲ್ಡು ಬರುತ್ತೆ. ಮೇಲ್ಗಡೆಯಿಂದ ಕಾಯಿ ಕೆಡಗ್ಬೇಕಾದ್ರೂ ಸಹ ಸೇಬು ಡ್ಯಾಮೇಜ್ ಆಗಲ್ಲ. ಇದು ಈ ವರ್ಷ ಚಳಿಗಾಲದಲ್ಲಿ ಫ್ಲವರಿಂಗ್ ಆಗೋ ಸಾಧ್ಯತೆಗಳಿದೆ.
ಜಾಸ್ತಿ ಶೀತ ಮತ್ತೆ ಫಾಗ್ ಬೀಳೋ ಸ್ಥಳದಲ್ಲೇ ಬೆಳೆಯೋದು ಅಂತಾರೆ, ಕಾಶ್ಮೀರದಲ್ಲೇ ಬೆಳೆಯೋದು ಅಂತಾರೆ. ನೀವು ಇಲ್ಲಿ
ಅದು ಕಾಶ್ಮೀರದಲ್ಲಿ ಬರೋದು ಅದೇ ಬೇರೆ ವೆರೈಟಿ. ಇದು ಬಿಸಿಲಲ್ಲಿ ಬರೋ ಅಂತ ಸೇಬು, ಇದು ಆನಾ ಸೇಬು ಅಂದ್ಬಿಟ್ಟು.
ಓ, ಬೇರೆ ಸೇಬ.
ಡ್ರೈ ಲ್ಯಾಂಡ್ ಅಲ್ಲೆಲ್ಲ ಇದನ್ನ ಬಿಸಿಲಲ್ಲೇ ನೆಡ್ಬೇಕಿದು. ಇದು
ಅಂದ್ರೆ ಈಗ ಕಾಶ್ಮೀರಲ್ಲೇ ಸೇಬ್ ಸಿಕ್ಕುತ್ತೆ ಅನ್ನೋದೆಲ್ಲ ಸುಳ್ಳು, ನಮ್ ಕಡೆನೂ ಸಿಗುತ್ತೆ ಅಂತ ಹೇಳ್ಬೋದು.
ಹೌದೌದು, ಬೆಳಿಬೋದು. ಈಗ ನಮ್ ನಾವೇನ್ ಗಿಡ ತರಿಸಿದ್ದೋ ಅವರು ಎರಡು ಎಕರೆ ಸೇಬ್ ಹಾಕಿದ್ದಾರೆ. ನಮ್ಮ ಬಿಜಾಪುರದವರು ಅವರು ಎರಡು ಎಕರೆ ಹಾಕಿದ್ದಾರೆ. ಈಗ ನಾವು ಒಂದಷ್ಟು ಗಿಡಗಳನ್ನ ರೈತರಿಗೆ ಆಲ್ರೆಡಿ ಕೊಡ್ಸಿದ್ವಿ. ಈಗ ನಾವು ನೆಟ್ಟಿದ್ವಿ. ಈ ತರ ಕುಡಿ ಚುಟ್ಕೊಂಡ್ ಬೆಳೆಸ್ಕೊಳ್ಳೋದ್ರಿಂದ ಜಾಸ್ತಿ ಫಸಲು ಬರುತ್ತೆ.
ಅಂದ್ರೆ ನಾವೇ ಸೇಬ್ ಬೆಳ್ಕೊಂಡಿನ್ ನಾವೇ ತಿನ್ಬೋದು.
ನಾವೇ ತಿನ್ಬೋದು. ಈಗ ಹೊರಗಡೆಯಿಂದ
ಈಗ ಕಾಶ್ಮೀರದಿಂದ ಎಲ್ಲ ತರ್ಸೋ ಅವಶ್ಯಕತೆನೇ ಇಲ್ಲ ಅಂತ.
ಏನ್ ಅವಶ್ಯಕತೆ ಇಲ್ಲ. ಈಗ ದೂರದಿಂದ ಬರ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ ಕಾಯಿಗಳನ್ನ ಕುಯ್ದಾಕ್ಬಿಟ್ಟು ಹಣ್ಣು ಕೆಮಿಕಲ್ ಹಾಕಿ ಹಣ್ಣು ಮಾಡಿ ಈ ತರದೆಲ್ಲ ಕೊಡ್ತಾರೆ, ಅಟ್ರಾಕ್ಷನ್ ಮಾಡಿ ಮತ್ತೊಂದು.
ಕೆಮಿಕಲ್ಸ್ ಎಲ್ಲ ಹಾಕಿ,
ಹಾಗಾಗಿ ಸಾಧ್ಯವಾದಷ್ಟು ನಾವು ಲೋಕಲ್ಲಿ ಬೆಳೆದು ತಿನ್ನೋದಕ್ಕೆ ಟ್ರೈ ಮಾಡ್ಬೇಕು.
ಅಂದ್ರೆ ಒಂದ್ ನಾಲ್ಕ್ ಗಿಡ ಹಾಕೊಂಡ್ರೆ ನಾವೇ ಬೆಳ್ಕೊಂಡು ನಾವೇ ತಿನ್ಬೋದು ಅಂತ ನೀವ್ ಹೇಳೋದು.
ನಾವೇ ಬೆಳ್ಕೊಂಡು ಆರಾಮಾಗಿ ತಿನ್ಬೋದು.
ಇದೇನ್ ಗಿಡ ಇದು?
ಇದು ಸೀತಾಫಲ ಗಿಡ. ನಮ್ಗೆ ಹಿತ್ಲು ಗಿಡ ಮದ್ದಲ್ಲ ನಂಗೆ ತುಂಬಾ ನೆಗ್ಲಿಜೆನ್ಸ್ ನಮ್ಮಲ್ಲಿರೋ ಫುಡ್ಗಳ ಬಗ್ಗೆ. ನುಗ್ಗೆ ಗಿಡ ಇರ್ಬೋದು, ಸೀತಾಫಲ ಇರ್ಬೋದು, ಸೀಬೆ ಇರ್ಬೋದು, ಈ ತರದನ್ನೆಲ್ಲ ಸಾಕಷ್ಟು ನೆಗ್ಲಿ ನೆಗ್ಲೆಕ್ಟ್ ಮಾಡ್ತೀವಿ. ಆ ಬೇರೆ ಬೇರೆ ಏನೋ ತಿನ್ನಕ್ ಹೋಗ್ತೀವಿ ಆ, ಶಕ್ತಿಗೋಸ್ಕರ. ಇಂಗ್ಲಿಷ್ ನಲ್ಲಿ ಇದಕ್ಕೊಂದು ನಿಕ್ನೇಮೇ ಇದೆ, ಬ್ಲಡ್ ಟಾನಿಕ್ ಅನ್ಬಿಟ್ಟು. ಆ, ಸೀತಾಫಲಕ್ಕೆ ಒಳ್ಳೆ ಕ್ಯಾಲ್ಸಿಯಂ ಸೋರ್ಸ್ ಇದು, ಒಳ್ಳೆ ಎನರ್ಜೆಟಿಕ್ ಫ್ರೂ ಫ್ರೂಟ್ ಇದು. ಇತ್ತೀಚೆಗೆ ಆ, ಸೇಬುಗಿಂತನೂ ತುಂಬಾ ಬೆಲೆ ಬಾಳ ಅಂತ ಫ್ರೂಟು ಈ ಸೀತಾಫಲ. ಈ ತಳಿ ಏನಿದೆ ಇದು ಎನ್ ಎಂ ಕೆ ಗೋಲ್ಡ್ ಅನ್ಬಿಟ್ಟು ಮಹಾರಾಷ್ಟ್ರದ ಒಬ್ಬ ರೈತ ಇಂಪ್ರೂವ್ ಮಾಡಿರೋಂಥ ವೆರೈಟಿ ಇದು. ಆ, ನಮ್ಮ ದೇಶದಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಒಳ್ಳೆ ಮಾರ್ಕೆಟ್ ಅನ್ನ ಹೊಂದಿದೆ. ಲೈಟ್ ಗ್ರೀನ್ ಆಗಿ ಇದ್ರದ್ದು ಹಣ್ಣುಗಳು ಬರುತ್ತೆ, ಒಳ್ಳೆ ಕೀಪಿಂಗ್ ಕ್ವಾಲಿಟಿ ಇದೆ. ನೀವು ನೋಡ್ತಾ ಇದ್ರಿ ಸಾಕಷ್ಟು ಇಲ್ಲಿ ಮೊಗ್ಗೆಲ್ಲ ಇದೆ. ನಾನು ಇಲ್ಲಿವರೆಗೆ ಒಂದು ಹೆಚ್ಚು ಕಡಿಮೆ ಒಂದು ನೂರು ಹೂವನ್ನೇ ಕಿತ್ತಾಕಿದ್ದೀನಿ ಗಿಡ ಡೆವಲಪ್ ಆಗ್ಲಿ ಅಂತ. ಸ್ಟಾರ್ಟಿಂಗ್ ನಾವು ಕುಡಿ ಚುಟಿ ಏನ್ ಮೊಗ್ಗೆಗಳೆಲ್ಲ ಇರುತ್ತೆ ಅವನ್ನೆಲ್ಲ ಕಿತ್ತಾಕೊಂಡ್ಬಿಡ್ಬೇಕು. ಫಸ್ಟ್ ಗಿಡ ಡೆವಲಪ್ ಮಾಡ್ಕೋಬೇಕು. ಗಿಡ ಡೆವಲಪ್ ಆದ್ಮೇಲೆ ಇನ್ನು ಒಳ್ಳೆ ಫಸಲು ನೆಕ್ಸ್ಟ್ ಇಂದ ಸಿಗ್ತಾ ಹೋಗುತ್ತೆ. ನೋಡಿ, ಇದೇ ತರ ಗಿಡಗಳನ್ನ ಕುಡಿ ಚಿವುಟಿ ಚಿವುಟಿನೇ ಬೆಳೆಸ್ಕೋಬೇಕು. ಸುಮ್ಮನೆ ಆಮೇಲೆ ಗಿಡ ಹೈಟಾಗಿ ಬೆಳ್ಕೊಳ್ಳೋದು, ಆಮೇಲೆ ಅದನ್ನ ನಾವು ಕಡ್ದು ಹಾಕೋದು, ಅದು ಗಿಡ ಸಾಯೋ ಚಾನ್ಸಸ್ ಇರುತ್ತೆ.
ಆಮೇಲೆ ಕಡ್ದಾಗ ಒಂದ್ ವರ್ಷ ಎರಡು ವರ್ಷ ಫಸಲೇ ಇರಲ್ಲ. ಆ ತರ ಮಾಡ್ಕೊಳ್ಳೋ ಬದಲು ನಾವು ಸ್ಟಾರ್ಟಿಂಗ್ ಇಂದನೇ ಗಿಡನ ಕುಡಿ ಚಿವುಟಿ ಬೆಳೆಸ್ಕೊಳ್ಳೋದ್ರಿಂದ ಬೆಳವಣಿಗೆನೂ ಸ್ಪೀಡ್ ಆಗುತ್ತೆ, ಇಳುವರಿನೂ ಜಾಸ್ತಿ ಸಿಗುತ್ತೆ. ಕಾಯಿಗಳನ್ನ ಹಣ್ಣುಗಳನ್ನ ಕುಯ್ಬೇಕಾದ್ರೆ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ. ಪ್ರತಿ ಅರ್ಧ ಅಡಿ, ಒಂದ್ ಮುಕ್ಕಾಲು ಅಡಿ, ಇಲ್ಲ ಒಂದ್ ಐದೈದು ಇಂಚು ಅಲ್ಲಿ ಪೊಸಿಷನ್ ನೋಡ್ಕೊಂಡು ಯಾವ ಗಿಡಗಳ ಸ್ವಭಾವ ನೋಡ್ಕೊಂಡು ಕುಡಿ ಚಿವುಟಿ ಬೆಳೆಸೋದು ಹಣ್ಣಿನ ಗಿಡಗಳಲ್ಲಿ ಕಡ್ಡಾಯ.
ನಿಮ್ಮ ಹತ್ರ ಬಟರ್ ಫ್ರೂಟ್ ಗಿಡ ಎಲ್ಲ ಸಿಗುತ್ತಲ್ಲ?
ಹೌದು, ಬಟರ್ ಫ್ರೂಟ್ ಗಿಡಗಳು ಸಹ ಇದಾವೆ. ಗ್ರಾಫ್ಟೆಡ್ ಗಿಡಗಳು ಒಂದ್ ರೀತಿ ಅನುಕೂಲ ನಮ್ಗೆ. ಪರ್ಟಿಕ್ಯುಲರ್ ವೆರೈಟಿ ಹಣ್ಣು ಬೇಕು ಅಂತ ಹೋದಾಗ ನಾವು ಗ್ರಾಫ್ಟೆಡ್ ಹೋಗ್ಬೇಕಾಗತ್ತೆ. ಸೀಡ್ಲಿಂಗ್ ಪ್ಲಾಂಟ್ ಗಳಲ್ಲಿ ಒಂದ್ ರೀತಿ ಬೆನಿಫಿಟ್ಸ್ ಇದೆ. ಈಗ ಸೀಡ್ಲಿಂಗ್ ಪ್ಲಾಂಟ್ ಗಳದ್ದು ಬೆನಿಫಿಟ್ ಏನಂದ್ರೆ ಅದ್ರ ಲೈಫ್ ಟೈಮ್ ಜಾಸ್ತಿ ಬರುತ್ತೆ, ಅದು ಈಲ್ಡ್ ಜಾಸ್ತಿ ಬರುತ್ತೆ. ಇತ್ತೀಚೆಗೆ ಸೀಡ್ಲಿಂಗ್ ಪ್ಲಾಂಟ್ ಗಳನ್ನ ಜಾಸ್ತಿ ಆ, ರೈತರುಗಳು ಇಷ್ಟಪಡ್ತಿದ್ದಾರೆ. ಏನಕ್ಕೆ ಅಂದ್ರೆ ಗಾಳಿಗೆಲ್ಲ ಮುರಿಯಲ್ಲ. ಗ್ರಾಫ್ಟೆಡ್ ಗಿಡಗಳು ಸಕ್ಸಸ್ ರೇಟ್ ಕಡಿಮೆ ಇದೆ. ಹಂಗಾಗಿ ಈಗ ದೊಡ್ಡ ಮಟ್ಟದಲ್ಲಿ ಸೀಡ್ಲಿಂಗ್ ಪ್ಲಾಂಟ್ ಗಳನ್ನ ನೆಡ್ತಾ ಇದ್ದಾರೆ. ಎರಡನ್ನೂ ಕಮರ್ಷಿಯಲ್ ಆಗಿ ನಾವು ಯೋಚನೆ ಮಾಡಿದಾಗ ಲಾಜಿಕ್ ಆಗಿ ಸೀಡ್ಲಿಂಗ್ ಪ್ಲಾಂಟ್ ಅಲ್ಲೇ ಪ್ರಾಫಿಟ್ ಜಾಸ್ತಿ ಇದೆ. ಏನಕ್ಕೆ ಅಂದ್ರೆ ತುಂಬಾ ಈಲ್ಡ್ ಬರುತ್ತೆ ನಿಮ್ಗೆ. ಒಂದು ಹದಿನೈದು ವರ್ಷದ ಬಟರ್ ಫ್ರೂಟ್ ಗಿಡಗಳೆಲ್ಲ ಆರು ಏಳು ಕ್ವಿಂಟಾಲು ಬಟರ್ ಫ್ರೂಟ್ ನ ಹಣ್ಣುಗಳನ್ನ ಕೊಡ್ತಾ ಇದಾವೆ. ನಾವು ನಮ್ಮಲ್ಲಿ ಬಟರ್ ಫ್ರೂಟ್ ಗಿಡ ಏನಿದಾವೆ, ನಾವ್ ಇವ್ ಏನ್ ಮಾಡ್ತೀವಿ ಅಂದ್ರೆ ಕುಡಿ ಚುಟ್ಬಿಟ್ಟು ಕೊಡ್ತೀವಿ. ಈಗ ನೀವು ಗಿಡ ಅಬ್ಸರ್ವ್ ಮಾಡಿದ್ರೆ ನಾವು ಇಲ್ಲಿ ತುದಿ ಚಿವುಟ ಹಾಕಿದೀವಿ. ತುದಿ ಚಿವುಟ ಹಾಕಿ ಬೇರೆ ಬೇರೆ ಸ್ಪ್ರೌಟ್ಸ್ ಗಳು ಬಂದಿದ್ದಾವೆ. ಏನಕ್ಕೆ ತುದಿ ಚಿವುಟ್ ಕೊಡ್ತೀವಿ ಅಂದ್ರೆ ಈ ಬಟರ್ ಫ್ರೂಟ್ ಮರ, ಈ ನುಗ್ಗೆ ಮರ ಹೇಗೆ ಬ್ರಾಂಚಸ್ ಗಳನ್ನ ಹೊಡಿದಾನೆ ಸೀದಾ ಬೆಳ್ಕೊಂಡು ಹೋಗ್ಬಿಡುತ್ತೆ, ಅದೇ ತರ ಇದು ಸಹ ಬೆಳ್ಕೊಂಡು ಹೋಗುತ್ತೆ. ಬೆಳ್ಕೊಂಡು ಹೋದಾಗ ಸೀದಾ ಹೋಗುತ್ತಲ್ಲ, ಮೇಲ್ಗಡೆಯಿಂದ ಹಣ್ಣನ್ನ ಹಾರ್ವೆಸ್ಟ್ ಮಾಡಕ್ ಹೋದಾಗ ಹಣ್ಣುಗಳು ಡ್ಯಾಮೇಜ್ ಆಗ್ತವೆ, ಕಾಯಿಗಳು ಡ್ಯಾಮೇಜ್ ಆಗ್ತವೆ. ಮೇಲ್ಗಡೆಯಿಂದ ಬಿದ್ರೆ, ಮೇಲ್ಗಡೆಯಿಂದ ಬಿದ್ದಾಗ ಕಾಯಿ ಡ್ಯಾಮೇಜ್ ಆದಾಗ ಹಣ್ಣಾದಾಗಲೂ ಅದು ಕಪ್ ಕಪ್ ಕಾಣುತ್ತೆ ಡ್ಯಾಮೇಜ್ ಆಗಿರೋ ಭಾಗ. ಮಾರ್ಕೆಟ್ ಅಲ್ಲಿ ಅದಕ್ಕೆ ಬೆಲೆ ಇರಲ್ಲ. ಈ ಕಾಯಿನೂ ಅಷ್ಟೇನೆ, ತಗೊಳ್ಳೋರು ಅದಕ್ಕೆ ರೇಟ್ ಕಡಿಮೆ ಮಾಡ್ತಾರೆ. ಅದ್ರ ಬದಲು ನಾವು ಇದನ್ನ ಸ್ಟಾರ್ಟಿಂಗ್ ನಲ್ಲೇ ಕುಡಿಚುಟ್ಬಿಟ್ರೆ ಹೊಸ ಜಾಸ್ತಿ ಸ್ಪ್ರೌಟ್ಸ್ ಗಳು ಬರ್ತವೆ. ಪ್ರತಿ ಅರ್ಧ ಆ ಈ ನಮ್ಮ ವಂಗೆ ಮರ ಯಾವ ತರ ಬರುತ್ತೆ ಆ ತರ ಬರುತ್ತೆ.
ಅಂದ್ರೆ ಜಾಸ್ತಿ ಉದ್ದ ಬೆಳೆಯಲ್ಲ ಅಂತ ನೀವ್ ಹೇಳ್ತಾ ಇದೀರಾ. ಹ್ಮ್
ಆರು ಹಣ್ಣು ಹಾರ್ವೆಸ್ಟ್ ಮಾಡೋದು ಈಸಿ. ಆಮೇಲೆ ಕುಡಿ ಚಿವುಡು ಜಾಸ್ತಿ ಹೊಡೆದಷ್ಟು ಹೊಡೆದಷ್ಟು ಗಿಡದ ಬೆಳವಣಿಗೆ ಜಾಸ್ತಿ ಆಗುತ್ತೆ, ಗಿಡದ ಕೊಂಬೆಗಳು ಜಾಸ್ತಿ ಬರುತ್ತೆ.
ಕೊಂಬೆಗಳು ಜಾಸ್ತಿ ಬರುತ್ತೆ.
ಹಂಗಾಗಿ ನಾವು ಬಟರ್ ಫ್ರೂಟ್ ಗಿಡ ಏನ್ ಕೊಡ್ತಿದೀವಿ ಅವೆಲ್ಲವನ್ನು ಕುಡಿ ಚೂಟೆ ಕೊಡ್ತಾ ಇದೀವಿ. ಮತ್ತೆ ರೈತರಿಗೂ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕುಡಿ ಚುಟ್ಗಳೇ ಕೇಳ್ತೀವಿ. ಇದು ವಿಯೆಟ್ನಾಂ ಅರ್ಲಿ ಅಲ್ಸ್ ಅಂದ್ಬಿಟ್ಟು ವಿಯೆಟ್ನಾಂ ದೇಶದ್ದು ಗಿಡ ನೆಟ್ಟ ಅಂದ್ರೆ ಕಸಿ ಗಿಡ. ಕಸಿ ಗಿಡ ನೆಟ್ಟ ಒಂದೇ ವರ್ಷಕ್ಕೆ ಇದು ಫಸಲನ್ನ ಕೊಡುತ್ತೆ, ಹಣ್ಣನ್ನ ಬಿಡುತ್ತೆ. ಅದು ಇದ್ರ ಸ್ಪೆಷಾಲಿಟಿ. ಇದು ನೆಟ್ಟಿ ಹೆಚ್ಚು ಕಡಿಮೆ ಒಂದ ಎರಡು ವರ್ಷ ಆಗಿದೆ, ಎರಡು ವರ್ಷನೂ ತುಂಬಿಲ್ಲ, ಎರಡು ವರ್ಷ ಆಗಿದೆ. ನಮ್ಗೆ ಡಿಸೆಂಬರ್ನಲ್ಲೇ ಇದು ಫ್ಲವರಿಂಗ್ ಎಲ್ಲ ಸ್ಟಾರ್ಟ್ ಆಗಿತ್ತು. ನಾನು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಹೂಗಳನ್ನ ಕಿತ್ತಾಕಿದೀನಿ. ಆ ಚೊಟ್ಟನ್ನೆಲ್ಲ ಏನ್ ಬಿಟ್ಟಿತ್ತು ಅದನ್ನ ಕಿತ್ತಾಕಿದೀನಿ. ಏನಕ್ಕೆ ಕಿತ್ತಾಕ್ತೆ ಅಂದ್ರೆ ಸ್ವಲ್ಪ ಗಿಡ ಡೆವಲಪ್ ಆಗ್ಲಿ. ಈ ಗಿಡನ ತುಂಬಾ ಜನ ಕೇಳ್ತಾ ಇರ್ತಾರೆ. ನಮ್ಗೆ ಒಂದಷ್ಟು ಗಿಡ ಚೆನ್ನಾಗಿ ಡೆವಲಪ್ ಆದ್ರೆ ಈ ಗಿಡದಿಂದ ನಾವು ಕಸಿ ಗಿಡಗಳನ್ನ ನೆಕ್ಸ್ಟ್ ಸಾಯನ್ಗಳು ಜಾಸ್ತಿ ಸಿಗುತ್ತೆ ನಮ್ಗೆ. ಗಿಡ ಡೆವಲಪ್ ಗಿಡಗಳನ್ನ ಡೆವಲಪ್ ಮಾಡಕ್ಕೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಒಂದ್ ಇಪ್ಪತ್ತು ಚೊಟ್ಟು ಮೊಗ್ಗನ್ನೆಲ್ಲ ಕಿತ್ತಾಕಿದೀನಿ ನಾನು. ಆಮೇಲೆ ಈ ಗಿಡ ನೀವು ನೋಡಿದ್ರೆ ಒಂಥರ ಬುಷ್ ತರ ಇದೆ. ಸಾಮಾನ್ಯವಾಗಿ ಹಲಸಿನ ಮರಗಳು ಹೈಟಾಗಿ ಹೋಗ್ತಾ ಇರ್ತವೆ, ಹೈಟಾಗಿ ಬೆಳೆಸ್ಕೊಳ್ತಾ ಇರ್ತಾರೆ. ಹಣ್ಣಿನ ಮರಗ ಹಣ್ಣಿನ ಮರಗಳನ್ನ ಹಲಸು ಅಂತ ಏನಲ್ಲ, ಎಲ್ಲ ಸಾಧ್ಯವಾದಷ್ಟು ಎಲ್ಲ ಹಣ್ಣಿನ ಮರಗಳನ್ನ ಹೈಟ್ ಆಗಿ ಬೆಳ್ಸಕ್ ಹೋಗ್ಬಾರ್ದು. ನಾವು ಈ ಗಿಡ ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ನಾವು ಇದನ್ನ ಕುಡಿ ಚೂಟಿ ಚೂಟಿ ಜಾಸ್ತಿ ಬೆಳೆಸ್ತಾ ಹೋಗ್ತಾ ಇದೀವಿ. ಪ್ರತಿ ಒಂದ್ ನಾಲ್ಕೈದು ಇಂಚ್ಗೆ, ಅರ್ಧ ಅಡಿಗೆ.
ಅಂದ್ರೆ ಇದೇನ್ ಜಾಸ್ತಿ ಉದ್ದ ಬೆಳೆಯಲ್ಲ.
ಇದು ಬಿಟ್ಟರೆ ಬೆಳ್ಕೊಳ್ತಾ ಹೋಗುತ್ತೆ.
ಹಿಂಗೆ ಬಟ್ ನೀವು ಇಲ್ಲೇ ನೆಲದಲ್ಲೇ ಇರೋ ಹ್ಮ್ ಹ್ಮ್
ನಾವ್ ಇದನ್ನ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಇಂದಲೇ ಕುಡಿಚಿ ಉಡ್ತಾ ಇದೀವಿ. ಈಗ ಸಾಮಾನ್ಯವಾಗಿ ಏನ್ ಹೇಳ್ತಾರೆ, ಎರಡಡಿ ಮೂರಡಿ ಕುಡಿಚುಟಿ ಅಂತ ಹೇಳ್ತಾರೆ. ನಾವು ಎರಡಡಿ ಮೂರಡಿ ಕುಡಿಚುಟಕ್ಕೆ ಹೋಗಲ್ಲ. ಎರಡಡಿ ಮೂರಡಿ ಕುಡಿಚುಟ್ಟಿದ್ರೆ ನೆಕ್ಸ್ಟ್ ಕಾಂಡದ ಬೆಳವಣಿಗೆ ಇರೋದ್ರಿಂದ ಕುಡಿಚುಡ್ತಾ ಕುಡಿಚುಡ್ತಾ ತಲೆ ಭಾರ ಆಗ್ಬಿಡುತ್ತೆ. ಹಂಗಾಗಿ ನಾವು ಸ್ಟಾರ್ಟಿಂಗ್ ಇಂದಲೇ ಕುಡಿಚುಟ್ಟಿದೀವಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕುಡಿಚಿ ಬಿಡ್ತಾ ಇದೀವಿ.
ಅಷ್ಟು ನೆಲದಲ್ಲೇ ಬೆಳೀಲಿ ಅನ್ನೋ ತರ.
ನೆಲದಲ್ಲೇ ಬೆಳೀಲಿ. ಯಾವ್ದಾದ್ರು ಈಗ ನಿಮ್ಗೆ ನೆಲಕ್ಕೆಲ್ಲ ಟಚ್ ಆಗಿದೆ, ಹಲಸಿನಹಣ್ಣಿಗೆಲ್ಲ ಬಿಡುತ್ತೆ ಬಿಡುತ್ತೆ.
ಅಂದ್ರೆ ಈಗ ಹಣಸಿನ ಇದ್ರಲ್ಲಿ ಬಿಡುತ್ತೆ, ಆದ್ರೆ ನೀವು ಬಿಡ್ತಾ ಇಲ್ಲ ಅಷ್ಟೇ.
ಹಾ, ನೆಕ್ಸ್ಟ್ ಡಿಸೆಂಬರ್ಗೆ ಇದು ಫ್ಲವರಿಂಗ್ ಆಗುತ್ತೆ. ಈ ತರ ಬೆಳೆಸ್ಕೊಂಡ್ರೆ ಆ, ಹಣ್ಣನ್ನ ನಾವು ಈಸಿಯಾಗಿ ಹಾರ್ವೆಸ್ಟ್ ಮಾಡ್ಬೋದು.
ಇದು
ಸಾಂಬಾರ್ಗೆಲ್ಲ ಕಾಯಿನೆಲ್ಲ ಈಸಿಯಾಗಿ ಮುರ್ಕೋಬಹುದು.
ಇದು ಒಂದ್ ವರ್ಷಕ್ಕೆ ಬೆಳೆಯುವಂತ
ಆ, ಒಂದೇ ವರ್ಷಕ್ಕೆ ಇದು ಫಸ್ಟ್ ಬಿಡ ಅಂತ ತಳಿ ಇದು.
ಅಡಿಕೆ ಗಿಡ ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತಾನು ಎಲ್ಲ ಈಗ ತಗೋದವರು ಹೇಳಿದ್ರು.
ಅಂಗಡಿಗಳಲ್ಲಿ ಮಾರ್ಕೆಟ್ಗಳಲ್ಲಿ ಚಕ್ಕೆ ತಗೋಬೇಕಾದ್ರೆ ತೆಳುವಾಗಿದ್ದು ಸುರುಳಿ ಸುತ್ತ ಸುತ್ತಂಗಿರುತ್ತಲ್ಲ ಅದನ್ನ ತಗೋಬೇಕು. ಅದು ಸಿಲೋನ್ ಸಿನೋಮೇನ್ ಅಂದ್ಬಿಟ್ಟು ಒರಿಜಿನಲ್. ನೀವು ಇನ್ನೊಂದ್ ತರ ಚಕ್ಕೆಗಳನ್ನ ಸಾಮಾನ್ಯವಾಗಿ ಪ- ಎಲ್ಲ ಅಂಗಡಿಗಳು ಅದೇ ಮಾಡ್ತಾ ಇರ್ತಾರೆ. ಮಂದವಾಗಿರುತ್ತೆ, ಆ, ಸುರುಳಿ ಸುತ್ತಂಗಿರಲ್ಲ. ಅದು ಆಕ್ಚುಲಿ ಒಂದು ಕಾಡ್ ಜಾತಿ ಮರದ ಆ, ಚಕ್ಕೆಯನ್ನ ಚಕ್ಕೆ ಅಂತ ಅಂಗಡಿಗಳೆಲ್ಲ ಮಾರ್ತಾ ಇರ್ತಾರೆ, ಯಾರೋ ಸಪ್ಲೈ ಮಾಡ್ತಾರೆ, ಅದು ಸೇಲ್ ಆಗ್ತಾ ಇರುತ್ತೆ. ಅದು ಕಿಡ್ನಿಗೆಲ್ಲ ಎಫೆಕ್ಟ್. ಇದು ಒರಿಜಿನಲ್ ಚಕ್ಕೆ ಗಿಡ, ಇದು ಸಿಲೋನ್ ಸಿನೋಮೆನ್. ಈ ಚಕ್ಕೆ ಗಿಡ ಚಕ್ಕೆ ಗಿಡದಿಂದ ಮೂರು ಲಾಭ ಇದೆ ಆಕ್ಚುಲಿ. ಆ ಈ ಎಲೆ ಇದೆಯಲ್ಲ, ಈ ಎಲೆ ಮಾರ್ಕೆಟ್ ನಲ್ಲಿ ಪಲಾವ್ ಎಲೆ ತರ ಈಗ ಸದ್ಯ ಏನಿದೆ ಅದು ಪಲಾವ್ ಎಲೆ ತರ ಈ ಚಕ್ಕೆ ಗಿಡದ ಎಲೆನೆ ಆ, ರೈತರಿಗೆ ಲಾಭ ತಂದು ಕೊಡ್ತಾ ಇರೋದು.
ಅಂದ್ರೆ ಈಗ ಪಲಾವ್ ಎಲೆನೂ ಇದನ್ನ ಇದ್ರಲ್ಲೇ ಮಾಡ್ತಾರೆ.
ಇದೇ ಚ- ಇದೇ ಚಕ್ಕೆ ಗಿಡದಿಂದ ಸಿಗುತ್ತೆ.
ಹಾ
ಇನ್ನೊಂದು ಇದ್ರ ಮೊಗ್ಗು ಬರುತ್ತೆ, ಮರಾಠಿ ಮೊಗ್ಗು ಬರುತ್ತಲ್ಲ, ಹಾ ಹಾ ಮರಾಠಿ ಮೊಗ್ಗು ತರ ಬರುತ್ತಲ್ಲ, ಅದು ಇದೇ ಇದೇ ಚಕ್ಕೆ ಮರದಿಂದನೇ ಬರೋದು.
ಹಾ ಹಾ ಮರಾಠಿ ಮಗ್ಗುನು ಇದ್ರಿಂದನೇ ಮಾಡೋದಾ?
ಅದು ಮೂರ್ ಮೂರ್ ಲಾಭ ಮೂರ್ ಲಾಭ
ಅಂದ್ರೆ ಒಂದ್ ಗಿಡ ಬೆಳೆಸಿದ್ರೆ ಇಡೀ ಪಲಾವ್ಗೆ ಪಲ ಪಲಾವ್ಗೆ ಎಲ್ಲಾನು ಮರಾಠಿ ಮೊಗ್ಗು ಇದು
ಮ- ಮರಾಠಿ ಮೊಗ್ಗು ಚಕ್ಕೆನೆ ಸಿಗುತ್ತೆ, ಮತ್ತೆ ಎಲೆ. ಈ ಮರನ ಬೆಳೆದು ನೀವು ಚಕ್ಕೆನ ತೆಗೆದುಕೊಟ್ರೆ ಕೆಜಿಗೆ ಒಂದು ಎಂಟ್ನೂರು ಸಾವಿರ ರೂಪಾಯಿ ಈ ತರ ಎಲ್ಲ ಸೇಲ್ ಆಗ್ತಾ ಇದೆ.
ಎಷ್ಟ್ ಸಿಗುತ್ತೆ ಒಂದ್ ಮರದ ಇದ್ರಲ್ಲಿ?
ಅದು ಭೂಮಿ ಅವ್ರವ್ರ ಭೂಮಿ ಹೇಗಿರುತ್ತೆ ಅದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ.
ಹ್ಮ್ ಅಂದ್ರೆ ಮಿನಿಮಮ್ ಒಂದು ಗಿಡದಿಂದ ದೊಡ್ಡದಾದ್ರೆ ಎಷ್ಟು ತೆಗಿಬಹುದು ವರ್ಷದಲ್ಲಿ?
ಅವ್ರ ಭೂಮಿ ಹೇಗಿರುತ್ತೆ, ಅವ್ರೆಲ್ಲ ಯಾವ ರೀತಿ ಆರ್- ಯ- ಯ- ಈಗ ಪ ಮೊಗ್ಗಲೇ ಕೆಜಿಗೆ ಒಂದ್ ಸಾವಿರ ರೂಪಾಯಿ ಸಿಗುತ್ತೆ, ಮೊಗ್ಗಲ್ ಸಾವಿರ ಸಿಗುತ್ತೆ.
ಹ್ಮ್
ಇದು ಎಲೆ ಇದೆಯಲ್ಲ, ಇದೆಲ್ಲ ಕೆಜಿಗೆ ಒಂದು ನೂರೈವತ್ತು ರೂಪಾಯಿ ಡ್ರೈ ಆಗಿರೋದು, ಆ ತರದೆಲ್ಲ ಸೇಲ್ ಆಗ್ತಿರುತ್ತೆ.
ಹ್ಮ್ ಇಲ್ಲೊಂದ್ ಗಿಡ ಇದೆಯಲ್ಲ, ಇದು ಏನ್ ಗಿಡ ಇದು?
ಇದು ಮಲ್ಟಿ ವಿಟಮಿನ್ ಪ್ಲಾಂಟ್ ಅಂತ ಇಂಗ್ಲಿಷ್ ನಲ್ಲಿ, ಆ, ಕನ್ನಡದಲ್ಲಿ ಇದನ್ನ ಚಕ್ರಮಣಿ ಸೊಪ್ಪು ಅಂತ ಕರಿತೀವಿ.
ಹ್ಮ್ ಹಾ, ಇದು ಸೊಪ್ಪು ಮಾತ್ರ ಯೂಸ್ ಮಾಡೋದಾ ಅಥವಾ?
ಆ ಸೊಪ್ಪಿದು ಇದು ಎವರ್ಗ್ರೀನ್ ಪ್ಲಾಂಟ್ ಇದು.
ಹ್ಮ್
ಇದರಲ್ಲಿ ಎಲ್ಲಾ ರೀತಿ ವಿಟಮಿನ್ಸ್ ಗಳು ಇದಾವೆ. ಆ ನೀವು ಸುಮ್ಮನೆ ಗೂಗಲ್ ನಲ್ಲಿ ಮಲ್ಟಿ ವಿಟಮಿನ್ ಪ್ಲಾಂಟ್ ಅಂತ ಹೊಡೆದ್ರೆ ಆ ಗಿಡದ್ದು ಹೆಲ್ತ್ ಬೆನಿ ಈ ಸೊಪ್ಪಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬಾ ತೋರಿಸ್ತಾ ಹೋಗುತ್ತೆ ಸ್ಟಾರ್ಟಿಂಗ್ ಇಂದಾನೆ. ಆನ್ಲೈನ್ ಅಲ್ಲಿ ಈ ಗಿಡ ನಿಮ್ಗೆ ಏಳ್ನೂರ ಎಂಟ್ನೂರು ರೂಪಾಯಿಗೆಲ್ಲ ಮಾರ್ತಿದ್ದಾರೆ. ಎಲ್ಲರೂ ಅದೇ ರೇಟ್ ಮಾರ್ತಿದ್ದಾರೆ ಅಂತ ನಾನು ಹೇಳ್ತಿಲ್ಲ. ಮ್ಯಾಕ್ಸಿಮಮ್ ನಾನು ನೋಡಿರೋ ಪ್ರಕಾರ ಏಳ್ನೂರ ಎಂಟ್ನೂರು ರೂಪಾಯಿ ಮಾರ್ತಿದ್ದಾರೆ. ನಾವು ಈ ಗಿಡಗಳನ್ನು ಸಹ ಆ, ಕೊಡ್ತಾ ಬಂದಿದ್ದೀವಿ. ನಾವು ಜಸ್ಟ್ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ಈ ಗಿಡಗಳನ್ನ ನಾವು ರೆಡಿ ಮಾಡ್ತಾ ಹೋಗ್ತೀವಿ. ಈ ಕಡ್ಡಿಯಿಂದನೇ ನಾವು ಗಿಡಗಳನ್ನ ರೆಡಿ ಮಾಡ್ತಾ ಹೋಗ್ಬೋದು.
ಅಂದ್ರೆ ಇದಕ್ಕೆ ಬೇರೆ ಏನಿಲ್ಲ.
ಅಲ್ಲ, ಕಡ್ಡಿಯಿಂದ ಗ- ಕಡ್ಡಿಯಿಂದ ಗಿಡ ಡೆವಲಪ್ ಮಾಡ್ಬೋದು ಇದನ್ನ. ಅದು ಕಡ್ಡಿಯಿಂದ ಬೇರೆ ಡೆವಲಪ್ ಆಗುತ್ತೆ.
ಅಂದ್ರೆ ಅಲ್ಲಲ್ಲ, ಕಡ್ಡಿನೇ ನಡೋದಾ ಅಥವಾ ಬೀಜ ಇರುತ್ತಾ?
ಹೌದೌದು, ಇಲ್ಲ ಇಲ್ಲ, ಬೀಜ ಇಲ್ಲ. ಇದು ಕಡ್ಡಿ ಕಟ್ ಮಾಡ್ಬಿಟ್ಟು ಗಿಡಗಳನ್ನ ಡೆವಲಪ್ ಮಾಡ್ತಾ ಹೋಗ್ಬೋದು.
ಕಡ್ಡಿನ
ಸಾಮಾನ್ಯವಾಗಿ ನನಗೆ ಗೊತ್ತಿರೋ ರೀತಿ ಇದನ್ನ ಕಡ್ಡಿಯಿಂದನೇ ಗಿಡ ಡೆವಲಪ್ ಮಾಡೋದು ಇದು.
ಇದೇನು ಸ ಇದೇನ್ ಸಾಂಬಾರ್ಗೆ ಹಾಕೋದಾ ಅಥವಾ ಏನು ಇದು?
ನೀವು ಸಾಂಬಾರ್ಗಾರ ಹಾಕಬಹುದು, ಪಲ್ಯನಾರ ಮಾಡ್ಬೋದು. ಈಗ ನಮ್ಮ ಮನೆಯಲ್ಲಿ ನಾವು ಸಾಂಬಾರ್ಗೆ ಹಾಕ್ತಿವಿ, ಪಲ್ಯಕ್ಕೆ ಹಾಕ್ತಿವಿ, ಮೊಟ್ಟೆ ಗಿಟ್ಟೆ ಫ್ರೈ ಮಾಡಿದ್ರೆ ಈ ಸೊಪ್ಪು ಮಲ್ಟಿವಿಟಮಿನ್ ಸೊಪ್ಪನ್ನ ಹಾಕತ್ತೀವಿ.
ಮತ್ತೆ ದೋಸೆ ಮಾಡ್ತೀವಲ್ಲ, ದೋಸೆ ಜೊತೆ ಇದನ್ನ ರುಬ್ಕೊಳ್ತೀವಿ. ದೋಸೆ ಹಿಟ್ಟು ಇರುತ್ತಲ್ಲ ಸಂ ಸಂಪ್ಲಿಗೆ, ಅದ್ರ ಜೊತೆ ರುಬ್ಕೋತೀವಿ. ನಮ್ಗೆ ನ್ಯೂಟ್ರಿಷನ್ ಸಪ್ಲೈ ಆದಂಗೆ ಆಗುತ್ತೆ, ಜೊತೆಗೆ ದೋ- ದೋಸೆನೂ ಸಹ ಅಟ್ರಾಕ್ಷನ್ ಆಗಿ ಕಾಣುತ್ತೆ.
ಅಂದ್ರೆ ಎಲ್ಲಾ ಊಟಕ್ಕೂ ಇದನ್ನೇ ಬಳಸ್ತೀರಿ ಅಂತ ಆಯ್ತು.
ಬಳಸ್ತಾ ಇದ್ ನಮ್ಮಲ್ಲಿ ಆಕ್ಚುಲಿ ಕೊತ್ತಂಬರಿ ಸೊಪ್ಪನ್ನು ಬಿಟ್ಟು ಇನ್ ಯಾವ್ದನ್ನು ತರಲ್ಲ.
ಹ್ಮ್.
ಆ ನುಗ್ಗೆ ಸೊಪ್ಪನ್ನು ಬಳಸ್ತೀವಿ, ಇಲ್ಲಿದೆ.
ಹ್ಮ್.
ಆ ಅಗಸೆ ಸೊಪ್ಪು ಅಂತಿದೆ, ಮತ್ತೆ ಮಲ್ಟಿವಿಟಮಿನ್ ಪ್ಲಾಂಟ್ ಚಕ್ರಮುನಿ. ನಾವು ಮನೆ ಹತ್ರ ಬಂದ್ರೆ ಸಾಮಾನ್ಯವಾಗಿ ನುಗ್ಗೆ ಸೊಪ್ಪು, ಈ ಅಗಸೆ ಸೊಪ್ಪು, ಬೇರೆ ಬೇರೆ ಸೊಪ್ಪನ್ನೆಲ್ಲ ಬಂದವ್ರಿಗೆ ಶೇರ್ ಮಾಡ್ಕೋತಾ ಇರ್ತೀವಿ, ತುಂಬಾ ದೂರದಿಂದ ಬಂದವ್ರು ಕೇಳಿದವ್ರಿಗೆಲ್ಲ. ಬಟ್ ಈ ಸೊಪ್ಪನ್ನಂತೂ ನಾವು ಶೇರ್ ಮಾಡ್ಕೊಳ್ಳಲ್ಲ. ನಮ್ಮಲ್ಲಿ ಎರಡು ಗುತ್ತಿ ಎರಡು ಗುತ್ತಿ ಇದೆ, ಇದು ಗುತ್ತಿ ತರ ಬೆಳೀತದೆ ಇದು. ಆ, ನಮ್ಮಮ್ಮ ಒಬ್ರಿಗೆ ಹೇಳ್ತಾ ಇದ್ರು ಇಲ್ಲಿ ಬೆಂಗಳೂರಿಂದ ಬಂದವ್ರಿಗೆ, ಆ, ಬೇರೆ ಸೊಪ್ಪಿಂದೆಲ್ಲ ನಾವು ಒಂದ್ ದಿವಸ ಎರಡು ದಿವಸ ಮುಗಿಸ್ತೀವಿ, ಬಟ್ ಚಕ್ರಮುನಿ ಸೊಪ್ಪಿಂದ ಏನಾದ್ರು ಸಾಂಬಾರ್ ಉಳಿದಿದ್ರೆ ನಾಲ್ಕು ದಿವಸ ಬೇಕಾದ್ರೂ ನಾನು ಅದನ್ನ ನಾನು ಅದನ್ನ ಬಳಸ್ತೀನಿ, ಮನೆಯಲ್ಲಿ ಎಲ್ರಿಗೂ ಊಟ ಕೊಡ್ತೀವಿ ಅನ್ಬಿಟ್ಟು. ಅಷ್ಟೊಂದು ರುಚಿಯಾಗಿರುತ್ತೆ ಇದು. ಆ, ತಿನ್ನೋದಕ್ಕೂ ಹಸಿ ಸೊಪ್ಪು ಸಹ ತುಂಬಾ ಚೆನ್ನಾಗಿರುತ್ತೆ ಇದನ್ನ. ಈ ಸೊಪ್ಪನ್ನು ನಮ್ಮಲ್ಲಿ ಕೆಲವರು ಕೋಳಿ ಸಾಕೋರು ಸಹ ಒಂದಷ್ಟು ಗಿಡಗಳನ್ನ ಗಿಡಗಳನ್ನ ತಗೊಂಡೋಗ್ತಾರೆ. ಆ, ಕೋ- ಕೋಳಿ ಸಹಗಳು ತಿನ್ನುತ್ತೆ, ಅವಕ್ಕೂ ವಿಟಮಿನ್ಸ್ ಎಲ್ಲ ಸಪ್ಲೈ ಆದಂಗೆ ಆಗುತ್ತಲ್ಲ. ಹಂಗಾಗಿ ಮ್, ಕೋಳಿ ಸಾಕೋರು ನುಗ್ಗೆ ಗಿಡ, ಅಗಸೆ ಗಿಡ, ಅದ್ರ ಜೊತೆಗೆ ಈ ಚಕ್ರಮುನಿ ಸೊಪ್ಪನ್ನು ತುಂಬಾ ತಗೊಂಡೋಗ್ತಾರೆ.
ತರ ಚೆನ್ನಾಗಿದೆಯಲ್ಲ ಇದು ತಿನ್ನೋದಕ್ಕೂನು ಹಂಗೆ ಹಸಿದು.
ಹೌದು, ನೀವು ತಿಂತಾ ಇದ್ರೆ ನಿಮ್ಗೆ ಬೀನ್ಸ್ ಚೋಟನ್ ತಿನ್ನೋ ತಿಂದ ಫೀಲಿಂಗ್ ಆಗುತ್ತೆ.
ಹಾ, ಅದೇ ಫೀಲ್ ಆಗ್ತಾ ಇದೆ.
ಹೌದು.
ವೀಕ್ಷಕರೇ, ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಆ ವಿಡಿಯೋಸ್ನ ಲೈಕ್ ಮಾಡಿರಿ. ಅದೇ ರೀತಿ ನಮ್ಮ Rj Duniya YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ ಅಂತೇಳಿ ನಮ್ಮನ್ನ ನಾನು ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ.